GST ಅಡಿಯಲ್ಲಿ ನೋಟಿಸ್ ವಿಶೇಷವಾಗಿ GST ಕಾನೂನುಗಳ ಪಾಲನೆ ಮಾಡದಿದ್ದರೆ ಯಾವುದೇ ಲೋಪಗಳ ಬಗ್ಗೆ ನೆನಪಿಸಲು ಅಥವಾ ಎಚ್ಚರಿಸುವುದಕ್ಕಾಗಿ ಕಳುಹಿಸಲಾಗುತ್ತದೆ. GST ಅಡಿಯಲ್ಲಿ ನಿರ್ದಿಷ್ಟ ಸೆಕ್ಷನ್ ಅಡಿಯಲ್ಲಿ ನೋಟಿಸ್ ನೀಡಲಾಗುತ್ತದೆ. ನೋಟಿಸ್ಗಳು ಅನೇಕ ರೀತಿಯಲ್ಲಿರುತ್ತವೆ. ಹೊಸ ನೋಂದಣಿಯಲ್ಲಿ ವಿವರಗಳನ್ನು ಕೇಳಲು, ನೋಂದಣಿಯನ್ನು ರದ್ದುಗೊಳಿಸಲು ಅಥವಾ ಅಮಾನತುಗೊಳಿಸಲು, ತೆರಿಗೆ, ಬಡ್ಡಿ, ದಂಡ ಇತ್ಯಾದಿಗಳನ್ನು ಕೇಳಲು, ತೆರಿಗೆ ಸಂಗ್ರಹಿಸಲಾಗಿದ್ದು ಅದನ್ನು ಸರ್ಕಾರಕ್ಕೆ ಪಾವತಿಸದಿದ್ದಾಗ ಇತ್ಯಾದಿ. ತೆರಿಗೆದಾರರಿಗೆ ಸರಿಯಾದ ರೀತಿಯಲ್ಲಿ ನೋಟಿಸ್ ನೀಡಲಾಗುತ್ತದೆ. ನೋಟಿಸ್ಗೆ ಉತ್ತರಿಸಲು ನಿರ್ದಿಷ್ಟ ಸಮಯ ಮಿತಿ ಇದೆ. ಅದನ್ನು ಕಡ್ಡಾಯವಾಗಿ ಪಾಲಿಸಬೇಕು. ನೋಟಿಸ್ಗೆ ಉತ್ತರವನ್ನು GST ಕಚೇರಿಯಲ್ಲಿ ನೀಡುವ ಅಗತ್ಯವಿಲ್ಲ. ನೀವು ಈ ಉತ್ತರವನ್ನು GST portal www.gst.gov.in ನಲ್ಲಿ ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಯಾವುದೇ ತೆರಿಗೆದಾರರಿಗೆ ನೋಟಿಸ್ ಬಂದರೆ ಅದಕ್ಕೆ ಉತ್ತರ ನೀಡುವಾಗ ಕೆಲವೊಂದು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಉದಾಹರಣೆಗೆ, ಬೇಡಿಕೆಯನ್ನು ಮಾಡದಿದ್ದರೆ ನೋಟಿಸ್ ಅನುಸಾರ ಪಾಲನೆ ಮಾಡಿ. ಬೇಡಿಕೆಯು ವಿವಾದಾತ್ಮಕವಾಗಿದ್ದರೆ ಪ್ರತಿ ಪ್ಯಾರಕ್ಕೂ ಉತ್ತರಿಸಿ. ಪ್ರಸ್ತುತಿಗಾಗಿ ಪೂರಕ ದಾಖಲೆಗಳು, ಥರ್ಡ್ ಪಾರ್ಟಿ ದಾಖಲೆಗಳು, ಅಫಿಡವಿಟ್ ಇತ್ಯಾದಿಗಳನ್ನು ಲಗತ್ತಿಸಿ. GST ಮತ್ತು ಇತರ ಇಲಾಖೆಗಳಿಗೆ ಈಗಾಗಲೇ ಸಲ್ಲಿಸಿದ ಸಲ್ಲಿಕೆಗಳ ಪ್ರತಿಗಳನ್ನು ಲಗತ್ತಿಸಿ ಮತ್ತು ಯಾವುದೇ ಪ್ರಶ್ನೆ ಅಥವಾ ಸಂದೇಹವಿದ್ದರೆ ತೆರಿಗೆದಾರರು ಸ್ಪಷ್ಟೀಕರಣಕ್ಕಾಗಿ ತೆರಿಗೆದಾರ ಸೌಲಭ್ಯ ಕೇಂದ್ರ ಅಥವಾ ಆಯಾ ಪ್ರದೇಶದ ವ್ಯಾಪ್ತಿಗೆ ಸೇರಿದ ಕಚೇರಿಗೆ ಭೇಟಿ ನೀಡಬಹುದು. ಸ್ಪಷ್ಟತೆಯ ಸಂವಹನದ ಕೀಲಿಕೈ, ಗೊಂದಲದಿಂದ ಸಿಗಲಿದೆ ಮುಕ್ತಿ. ಕೇಂದ್ರೀಯ ಪರೋಕ್ಷ ತೆರಿಗೆ ಮತ್ತು ಕಸ್ಟಮ್ಸ್ ಬೋರ್ಡ್ ವತಿಯಿಂದ ಜನಹಿತಕ್ಕಾಗಿ ಜಾರಿ.